ನಮನಗಳನ್ನು ಸಲ್ಲಿಸಿ ಇಂದು ನಾನು ತಮ್ಮೆಲ್ಲರ ಆಶೀರ್ವಾದದಿಂದ ಈ ರಾಜ್ಯದಲ್ಲಿ ಅಭೂತಪೂರ್ವವಾದಂತಹ ಒಂದು ಬೆಂಬಲದಿಂದ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಆರಿಸಿಕೊಡುವ ಮುಖಾಂತರ ಮತ್ತು ಬಬಲೇಶ್ವರ ಮತಕ್ಷೇತ್ರದಲ್ಲಿ ತಾವು ನನ್ನನ್ನು ಆರಿಸಿ ಕಳಿಸಿದ ಮೂಲಕ ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ನಾನು ಈಗ ಬೃಹತ್ ಕೈಗಾರಿಕೆ ಮತ್ತು ಮಧ್ಯಮ ಕೈಗಾರಿಕೆ ಮತ್ತು ಮೂಲಭೂತ ಸೌಕರ್ಯ ಸಚಿವನಾಗಿದ್ದೇನೆ. ಈ ಭಾಗದ ಮೊಟ್ಟ ಮೊದಲಿಗೆ ನಾ ಈ ಭಾಗದ ಶಾಸಕ. ನಿಮ್ಮೆಲ್ಲರ ಈ ಮತಕ್ಷೇತ್ರದ ಅಭಿವೃದ್ಧಿಯನ್ನ ನಾ ಹಿಂದೂ ಮಾಡೀನಿ, ಇವತ್ತೂ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ. ಇಲ್ಲಿ ನಮ್ಮ ಸ್ವಾಮಿಗಳೆಲ್ಲ ರೈತ ಸಂಘದವ್ರು ಹೇಳತ್ತಿದ್ರು, ಈ ಬಗಲ್ಗಾಲುವೆ ಎಲ್ಲ ಪ್ರಾರಂಭ ಆಗ್ಬೇಕು ಅಂತೇಳಿ. ಬಗಲ್ಗಾಲುಗಳು ಹಿಂದಿನ ನಾಲ್ಕು ವರ್ಷದಾಗೆ ಆಗ್ಬೇಕಾಗಿತ್ತು, ಆದ್ರೆ ರಾಜಕೀಯವಾದ್ರಿಂದ ಅದನ್ನ ಮಾಡ್ಲಿಲ್ಲ. ಅದೆಲ್ಲ ಇನ್ನು ಹೇಳಕ್ ಉಪಯೋಗ ಇಲ್ಲ, ಯಾಕಂದ್ರೆ ಈ ದೇವಸ್ಥಾನದಾಗಿ ಮಾತಾಡಬೇಕಾಗಿಲ್ಲ ಅದು ನನಗೆ. ಇಷ್ಟೇ ಹೇಳ್ತೀನಿ, ಅದು ಬಹುಶಃ ಹಾಜಿ ಸಾಬ್ ಬಡ್ಕಲ್ ಸಾಬ ಎಲ್ಲಾರು ನೀವೇ ಮಾಡಿದ್ರು ನೀವೇ ಮಾಡ್ಬೇಕಂದ್ರೆ ನನ್ ನನ್ಗೆ ಬಿಟ್ಕೊಟ್ಟದ್ರ ಬೇರೆ ಅವ್ರದ್ದು ಯಾರ್ದು ಸಾಲ ಬೇಡ ಅಂತ. ಹೀಗಾಗಿ ನಿಮ್ಮೆಲ್ಲ ಏನು ಬಗಲ್ಗಾಲುವೆಗಳಾಗ್ಲಿ ಇನ್ನಿತರ ಕೆಲಸಗಳಾಗ್ಲಿ ಎಲ್ಲವನ್ನ ಕೂಡ ಮಾಡಿಕೊಟ್ಟು ಇವತ್ತು ಬಬಲೇಶ್ವರ ಮತಕ್ಷೇತ್ರ ಇಡೀ ರಾಜ್ಯದಲ್ಲಿ ಸಂಪತ್ಭರಿತವಂತ ಮತಕ್ಷೇತ್ರ ಆಗ್ಬೇಕು, ಶಾಂತಿ ಸೌಹಾರ್ದತೆಯಿಂದ ಇಲ್ಲಿ ಎಲ್ಲಾ ಜನರು ನೆಲೆಸಬೇಕು, ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಸಂದರ್ಭದಲ್ಲಿ ನಾನು ಇನ್ನೂ ಹೆಚ್ಚಿನ ಶಕ್ತಿಯನ್ನು ನನಗೆ ಹಾಜಿ ಸಾಬ್ ಬಡ್ಕಲ್ ಸಾಬ್ ನನಗೆ ನೀಡ್ಲಿ, ನನ್ನ ಆಶೀರ್ವಾದಿಸ್ಲಿ ಅಂತ ಹೇಳಿ ಕೇಳ್ಕೊಂಡು ಈ ಸಂದರ್ಭದಲ್ಲಿ ಹಾಜಿ ಸಾಬ್ ಬಡ್ಕಲ್ ಸಾಬ್ರು ತಮ್ಮೆಲ್ಲರಿಗೂ ಆಯುಷ್, ಆರೋಗ್ಯ, ಸಮೃದ್ಧಿಯನ್ನ ಇವತ್ತು ದಿವಸ ನೀಡ್ಲಿ, ಈ ನಾಡಿಗೆ ಸಮೃದ್ಧಿಯನ್ನು ನೀಡ್ಲಿ, ಒಳ್ಳೆಯ ಒಳ್ಳೆಯ ಮಳೆ ಬೆಳೆಯನ್ನು ಕೊಟ್ಟು ರೈತರನ್ನು ಕೂಡ ರಕ್ಷಣೆ ಮಾಡ್ಲಿ ಅಂತ ಹೇಳಿ ತಿಳ್ಕೊಂಡು ಹಾಜಿ ಸಾಬ್ ಬಡ್ಕಲ್ ಪ್ರಾರ್ಥನೆ ಮಾಡಿ ತಾವೇನು ಈ ಕಾರ್ಯಕ್ರಮದಲ್ಲಿ ಬಂದು ನಾನು ಭೇಟಿ ಕೊಟ್ಟು ಇವತ್ತು ಉಳಿದ ಸಂದರ್ಭದಲ್ಲಿ ಹಾಜಿ ಸಾಬ್ ಬಡ್ಕಲ್ ಸಾಹೇಬ್ರ ಆಶೀರ್ವಾದ ಪಡ್ಕೊಳಕ್ ಬಂದಿದೆ. ಆ ಸಂದರ್ಭದಲ್ಲಿ ತಾವು ನನಗೆ ಪ್ರೀತಿ ಆದರಿಂದ ಬರ್ಮಾಡ್ಕೊಂಡಿದ್ದೀರಿ, ಗೌರವಿಸಿದಿರಿ. ತಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ ಮತ್ತೆ ಇನ್ನೊಮ್ಮೆ ಅಧಿಕೃತವಾಗಿ ನಾ ಬರ್ತೀನಿ. ಇವತ್ತು ಬಂದಿದ್ದು ಇಷ್ಟು ಮುಂದೆ ಬರ್ತೀನಿ. ಆವಾಗ ಬೃಹತ್ ಕಾರ್ಯಕ್ರಮ ಮಾಡೋದು. ನಮಸ್ಕಾರ ಎಲ್ಲರಿಗೂ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.